ತಾವೆಲ್ಲ ನಡ್ಕೋಬೇಕು ಅಂತ ಹೇಳಿ ನಾನು ಈ ಮಾತುಗಳನ್ನ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ಅಮ್ಮನವರ
ಸಾಹಸಸಿಂಹ ವಿಷ್ಣುವರ್ಧನ್ಗೆ.
ಒಂದು ನಿಮಿಷ ಮೇಡಮ್. ಸಾಹಸಸಿಂಹ ವಿಶ್ವಣ್ಣಂಗೆ.
ಸಿಂಹ ವಿಷ್ಣುವರ್ಧನಿಗೆ, ಕೋಟಿಗೊಬ್ಬ ಅಪ್ಪಾಜಿಗೆ, ಯಜಮಾನನಿಗೆ, ಮೈಸೂರು ರತ್ನನಿಗೆ, ಕರ್ನಾಟಕ ಸುಪುತ್ರನಿಗೆ.
ಡಾಕ್ಟರ್ ವಿಶ್ವನಾಥ ಮಹಾರಾಜ್ಗೆ, ಮೈಸೂರು ರತ್ನಗೆ, ಭಾರ್ಗವನಿಗೆ, ಕರುಣಾಮಯಿಗೆ, ಸಿಂಹಾದ್ರಿ ಸಿಂಹನಿಗೆ, ಜಯನಗರ.
ನೀನ್ ಯಾಕೆ ಬಿಡೋ ತಗ.
ಎಲ್ಲ ಕೈ ಕೊಡ.
ಒಂದು ನಿಮಿಷ ಮೇಡಮ್. ಸಾಹಸಸಿಂಹ ವಿಶ್ವಣ್ಣಂಗೆ.
ಸಿಂಹ ವಿಷ್ಣುವರ್ಧನಿಗೆ, ಕೋಟಿಗೊಬ್ಬ ಅಪ್ಪಾಜಿಗೆ, ಯಜಮಾನನಿಗೆ, ಮೈಸೂರು ರತ್ನನಿಗೆ, ಕರ್ನಾಟಕ ಸುಪುತ್ರನಿಗೆ.
ತಾವೆಲ್ಲ ನಡ್ಕೋಬೇಕು ಅಂತ ಹೇಳಿ ನಾನು ಈ ಮಾತುಗಳನ್ನ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಹಾಗೆ ಅಮ್ಮನವರ
ಸಾಹಸಸಿಂಹ ವಿಷ್ಣುವರ್ಧನ್ಗೆ.
ಪಾರ್ಟಿ ಅಣ್ಣ, ಪಾರ್ಟಿ ಅಣ್ಣ.